ಮಂಡ್ಯದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆ ಭಾರತ (ರಿ) ವತಿಯಿಂದ ತಮಟೆ ಚಳುವಳಿ. ಮಂಡ್ಯ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆ ಭಾರತ (ರಿ) ವತಿಯಿಂದ ಮದ್ದೂರು ತಾಲೂಕಿನ ಗೆಜ್ಜಲಗೆರೆ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 267ರಲ್ಲಿ ಸರ್ಕಾರದಿಂದ ಆಶ್ರಯ ಯೋಜನೆ ಅಡಿಯಲ್ಲಿ ನಿವೇಶನ ಹಂಚಿಕೆಯಾಗಿದ್ದು, ಈ ಬಡಾವಣೆಯಲ್ಲಿ ಪರಿಶಿಷ್ಟ ಜಾತಿಯ ಜನಾಂಗದವರು ಹಾಗೂ ಸಾರ್ವಜನಿಕರು ತಿರುಗಾಡಲು ಒಂದೇ ರಸ್ತೆ ಇದ್ದು, ಆ ರಸ್ತೆಗೆ ಕಣ್ಣಿನ ದಿಂಡುಗಳನ್ನು ಜೋಡಿಸಿ ಯಾರು ತಿರುಗಾಡದಂತೆ ತೊಂದರೆ ಕೊಡುತ್ತಿದ್ದಾರೆ. ಇದನ್ನು ತೆರವುಗೊಳಿಸಬೇಕೆಂದು ಆಗ್ರಹಿಸಿ ತಮಟೆ ಚಳುವಳಿ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆ ಭಾರತ (ರಿ) ಸಂಸ್ಥಾಪಕರು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದ ಚಂದ್ರಕುಮಾರ್ ಸಿಎಚ್, ವಕೀಲರಾದ ರಾಮಯ್ಯ, ರಾಜ್ಯ ಉಪಾಧ್ಯಕ್ಷರು ಹಾಗೂ ಚಾಲಕರ ಘಟಕದ ಅಧ್ಯಕ್ಷರಾದ ಭೀಮೇಶ್.ಬಿ.ಎಸ್, ರಾಮನಗರ ಜಿಲ್ಲಾಧ್ಯಕ್ಷರಾದ ಮಮತಾ, ದಲಿತ ಹಕ್ಕುಗಳ ಸಮಿತಿ ಜಿಲ್ಲಾ ಕಾರ್ಯದರ್ಶಿ ಅಂಬೋಜಿ, ಹಾರೋಹಳ್ಳಿ ತಾಲೂಕು ಅಧ್ಯಕ್ಷರಾದ ಮುನಿರಾಜು, ಮಳವಳ್ಳಿ ತಾಲೂಕು ಅಧ್ಯಕ್ಷರಾದ ಗೋಪಿ, ಉಪಾಧ್ಯಕ್ಷರಾದ ನಾಗೇಶ್, ಜೆಸಿಬಿ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಅದನ್ನು ತೆರವುಗೊಳಿಸಬೇಕು. ತೆರವುಗೊಳಿಸಿ ಆ ಜನಾಂಗದವರು ಓಡಾಡಲಿಕ್ಕೆ ಮತ್ತು ಸಾರ್ವಜನಿಕರು ಓಡಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು. ಅವ್ರದ್ದೇನೇ ಸಮಸ್ಯೆ ಇರ್ಬೋದು, ಹೌದು, ಎಲ್ಲರಿಗೂ ಅವ್ರದ್ದೇನೇ ಸಮಸ್ಯೆ ಇರ್ಬೋದು, ಆ ಸಮಸ್ಯೆನ ಕಾನೂನು ರೀತಿ ಅವ್ರು ಬಗೆಹರಿಸಲಿಕ್ಕೆ ಅವರು
ನಾವು ಬರೋದಿಲ್ಲ, ಅದು ನಿಮ್ಮ ಜವಾಬ್ದಾರಿ. ಸರ್ಕಾರಿ ಅಧಿಕಾರಿ ನಿಮ್ಮ ಜವಾಬ್ದಾರಿ. ನಾವ್ಯಾಕೆ ಬರುವ? ಅದು ನಿಮ್ಮ ಕೆಲಸ. ಇದು ಕೊಟ್ಟಿದ್ದೀವಿ, ನೀವು ಸಾಹೇಬ್ರ ಗಮನಕ್ಕೆ ತಂದು ಮೀಟಿಂಗ್ ಫಿಕ್ಸ್ ಮಾಡಿಸಿ ಈ ಸಮಸ್ಯೆನ ವಿತಿನ್ 3 ಡೇಸ್ ಅಲ್ಲಿ ಬಗೆಹರಿಸ್ಬೇಕು. ಇಲ್ವಾ ಏನು ಸಂಬಂಧ ಅವ್ರ ವಿರುದ್ಧ ನಾವು ಮಾನವ ಹಕ್ಕುಗಳ ಆಯೋಗಕ್ಕ ಅಥವಾ ಸರ್ಕಾರಕ್ಕೋ ಅಥವಾ ಇತರ ಪ್ರಾಧಿಕಾರಗಳಿಗೆ ಹೋಯ್ತೀವಿ. ಅದಕ್ಕೆ ನೀವು ಅವಕಾಶ ಮಾಡೋದಿಲ್ಲ ಅನ್ಕೋತೀವಿ. ಸಮಸ್ಯೆ ನಿಮ್ಮ ಹತ್ರದಲ್ಲಿದೆ, ನೀವೇ ಪರಿಹರಿಸ್ಬೇಕು. ಇದ್ದೇನಪ್ಪ, ಏನಾದ್ರು ಮಾತಾಡೋದಿದ್ಯಾ?
ಗೆಜ್ಜಲಗೆರೆ KMF dairy ಮುಂಭಾಗದಲ್ಲಿರುವ ಬಸವನಪುರಕ್ಕೆ ಹೋಗುವ ರಸ್ತೆಗೆ ಮುಂಭಾಗದಲ್ಲಿ ಪರಿಶಿಷ್ಟ ಜಾತಿ ಕಾಲೋನಿ ಈಗಾಗಲೇ ಕಳೆದ 2000ದಿಂದನೂ ಕೂಡ ಅಲ್ಲೊಂದು ಬಡಾವಣೆ ನಿರ್ಮಾಣ ಆಗಿದ್ದು, ಆ ಬಡಾವಣೆಯಲ್ಲಿ ಸುಮಾರು ಒಂದು 35 ಕುಳಗಳು ಬದುಕಿದ್ದು, ಅಲ್ಲಿನ ವ್ಯವಸ್ಥಿತವಾದಂಥ ಮೂಲಭೂತ ಸೌಕರ್ಯಗಳು ಎಲ್ಲ ಇಲ್ಲದಂತೆ 2017ರಲ್ಲಿ ಈ ಒಂದು ರಸ್ತೆಯನ್ನು ಕೂಡ ಅನುವು ಮಾಡಿಕೊಟ್ಟಿರ್ತಾರೆ ಸರ್ಕಾರ. ಆ ಸರ್ಕಾರ ಅನುವು ಮಾಡಿಕೊಟ್ಟಂಥ, ತಿರುಗಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ರಸ್ತೆಯನ್ನು ಕೂಡಲೇ ಅಲ್ಲಿನ ಸವರ್ಣೀಯರು ಏಕಾಏಕಿಯಾಗಿ ಈ ರಸ್ತೆ ನಂದು ಅಂತೇಳಿ ಆ ರಸ್ತೆಗೆ ಕಲ್ಲು ದಿಂಡುಗಳನ್ನು ಜೋಡಿಸಿ ಅಲ್ಲಿನ ಇರುವಂಥ ಪರಿಶಿಷ್ಟ ಜಾತಿ ಜನಾಂಗದವರು ಓಡಾಡದಂತೆ ಅವ್ರಿಗೆ ತೊಂದರೆ ಆಗ್ತಾ ಇದೆ. ಅದನ್ನು ದೇವರು ಈಗ ಆಲ್ರೆಡಿ ತಾಲೂಕು ಆಡಳಿತ ಇದರಲ್ಲಿ ವಿಫಲ ಆಗಿದೆ. ಜಿಲ್ಲಾಡಳಿತ ಅದನ್ನು ತೆರವುಗೊಳಿಸಿ ಈಗ ಕೂಡಲೇ ಅಲ್ಲಿ ಓಡಾಡುವಂಥ ಸಾರ್ವಜನಿಕರು ಹಾಗೂ ಪರಿಶಿಷ್ಟರಿಗೆ ಅವ್ರನ್ನ ರಕ್ಷಣೆ ಮಾಡಬೇಕು, ಅವರ ಓಡಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ ದಿನ ನಾವು ಹಮ್ಮಿಕೊಂಡಿರುವಂಥ ಈ ಪ್ರತಿಭಟನೆಯನ್ನು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಅವ್ರ ಮೇಲೆ ನಾವು ತುಂಬ ಭರವಸೆ ಇಟ್ಟಿದ್ದೀವಿ, ಮಾಡಿಕೊಡ್ತಾರೆ ಅನ್ನೋದ್ರ ಬಗ್ಗೆ ನಮಗೂ ಕೂಡ ಒಂದು ಗೌರವ ಇದೆ. ಇಲ್ಲವಾದಲ್ಲಿ ಮುಂದಿನ ದಿನ ಇದನ್ನು ನಾವೆಲ್ಲ ಚರ್ಚಿಸಿ ಮುಂದಕ್ಕೆ ನಾವು ಫ್ರೀಡಮ್ ಪಾರ್ಕಲ್ಲಿ ಮತ್ತೊಂದು ಹೋರಾಟವನ್ನು ಇಟ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ.
267 KMF dairy ಮುಂಭಾಗ ಪರಿಶಿಷ್ಟ ಜಾತಿಯವರಿಗೆ ಒಂದು ಬಡಾವಣೆ ನಿರ್ಮಾಣ ಆಗಿರುತ್ತೆ. ಆ ಬಡಾವಣೆ ನಿರ್ಮಾಣ ಆದಮೇಲೆ ಆ ರಸ್ತೆಗೆ ಓಡಾಡಲಿಕ್ಕೆ ಒಂದು ರಸ್ತೆನೂ ಕೂಡ ನಿರ್ಮಾಣ ಆಗಿರುತ್ತೆ. ಆವಾಗಿನ ಶಾಸಕರಾದಂಥ DC ತಮ್ಮಣ್ಣವರು ನೇತೃತ್ವದಲ್ಲಿ ಅಲ್ಲಿ ರಸ್ತೆ ಆಗಿರುತ್ತೆ. ಆವಾಗ ಪರಿಹಾರ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ಬಟ್ ಆ ಜಾಗದವರು ಪರಿಹಾರ ಕೊಟ್ಟಿಲ್ಲ ಅಂತೇಳಿ 2013ರಲ್ಲಿ ಪಂಚಾಯತಿಲಿ SC STಗೆ ಬಿಟ್ಟಿದ್ದಂಥ ಜಾಗ, ಬಡಾವಣೆ ಜಾಗನ ಉಳಿದಂಥ ಜಾಗವನ್ನು ನಾವು ರಸ್ತೆಗೆ ಬಿಟ್ಟಿದ್ದೀವಿ ಅಂತೇಳಿ ಒಂದು 10 ಕುಂಟೆಯನ್ನು ಅಕ್ರಮವಾಗಿ ಖಾತೆ ಮಾಡಿಸ್ಕೊತಾರೆ, ಅವರ ಒಂದು ಪ್ರಭಾವವನ್ನು ಬೀರಿ. ಸರಿ, ಅದು ನಮ್ಮ ಸಂಘಟನೆ ಚಂದ್ರು ನಾವೆಲ್ಲ ಹೋಗಿ ಅದನ್ನು ತಿಳ್ಕೊಂಡು ಅದ್ರ ವಿರುದ್ಧ ಹೋರಾಟ ಮಾಡಿದಾಗ ಅವ್ರೇನು ಮಾಡ್ತಾರೆ, ನಮ್ಮ ಜಾಗನ ಬಿಡ್ಸ್ಕೊಬಿಟ್ರು ಅಂತೇಳಿ ಮತ್ತೆ ಆ ರಸ್ತೆಗೆ ಗುಂಡಿ ತೋಡಿ ಆ ರಸ್ತೆಗೆ ಓಡಾಡ್ದಂಗೆ ಒಂದು ನಿರ್ಬಂಧವನ್ನು ಹೇರ್ತಾರೆ. ಮತ್ತೆ ಹೋರಾಟಗಳು ನಡೆಯುತ್ತೆ. ಮತ್ತೆ ಹೋರಾಟ ನಡೆದಾಗ ಅದು ಅಧಿಕಾರಿಗಳು ಬರ್ತಾರೆ, ರಸ್ತೆ ಮಾಡ್ತಾರೆ, ತಿರ್ಗಾ ಮತ್ತೆ ಅದೇ ರೀತಿ ಗುಂಡಿ ತೆಗಿತಾರೆ, ಮತ್ತೆ ಅದೇ ಹೋರಾಟ. ಆದರೆ ಏನಾಗಿದೆ ಅಂದರೆ ಸಮಸ್ಯೆ, ಅಲ್ಲಿ ಕಾನೂನುಬದ್ಧವಾದಂಥ ರಸ್ತೆಯನ್ನು ಮಾಡಲಿಲ್ಲ. ರಸ್ತೆ ಮಾಡಿದ್ದೀವಿ ಅಂತ ಹೇಳ್ತಾರೆ, ಅದು ಕಾನೂನುಬದ್ಧವಾಗಿ ಆಗಿದೆಯಾ? ಆಗಿಲ್ಲ. ಅಧಿಕಾರಿಗಳು ಅದನ್ನ ಕಾನೂನುಬದ್ಧವಾಗಿ ಮಾಡಲಿಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಅದಕ್ಕೆ ಕಾರಣ ಇನ್ನೊಂದು, ಅಲ್ಲಿನ ರಾಜಕೀಯ ಇಚ್ಛಾಶಕ್ತಿ, ಅಲ್ಲಿ ಅವ್ರ ಮೇಲೆ ಪ್ರಭಾವವನ್ನು ಬೀರಿ ಅದು ಸಂಪೂರ್ಣವಾಗಿ ಕಾನೂನುಬದ್ಧ ರಸ್ತೆ ಹಾಕಿ ಅಲ್ಲಿ ಬಿಡ್ತಾ ಇಲ್ಲ. ಆದ್ದರಿಂದ ಜಿಲ್ಲಾಧಿಕಾರಿಗಳು ತಮ್ಮ ಅಧ್ಯಕ್ಷತೆಯಲ್ಲಿ ಮದ್ದೂರು ತಾಲೂಕಿನ ತಹಸೀಲ್ದಾರ್, ತಾಲೂಕ್ ಪಂಚಾಯತ್ EO, PDO, ಜಿಲ್ಲಾ ಪಂಚಾಯತಿ CO ಅವ್ರನ್ನ ಸಭೆ ಕರೆದು, ನಮ್ಮ ಮುಖಂಡರುಗಳ ಸಭೆ ಕರೆದು ಅದರ ಸಂಪೂರ್ಣ ಮಾಹಿತಿ ತಗೊಂಡು ವಿಮರ್ಶೆ ಮಾಡಿ ಒಂದು ಶಾಶ್ವತ ರಸ್ತೆ ಮಾಡಲಿಕ್ಕೆ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು. ಈ ಮೀಟಿಂಗ್ ಆಗಲಿಲ್ಲ ಅಂದರೆ ಅದು ಗೊಂದಲಗಳಮಯ ರಸ್ತೆ ಆಗುತ್ತೆ, ಕಾನೂನುಬದ್ಧವಾದ ರಸ್ತೆ ಆಗೋದಿಲ್ಲ. ಅದಕ್ಕಾಗಿ ಜಿಲ್ಲಾಧಿಕಾರಿಗಳು ಸೂಕ್ತ ಕ್ರಮವನ್ನು ತುರ್ತಾಗಿ ತಗೋಬೇಕು ಅಂತ ನಾವು ಈ ಮೂಲಕ ಮನವಿ ಮಾಡ್ತೀವಿ.